Krishna,
ಏನ್ ಸರ್?
ಸುಧಾ ಅವ್ರ ಹತ್ರ ಹೋಗಿ ವ್ಯಾಲಿ ವ್ಯೂ ಪ್ರಾಜೆಕ್ಟ್ ಫೈಲ್ ತಗೊಂಬ.
ಸುಧಾ ಅವ್ರು ಬರೋದಿಲ್ಲ ಸರ್.
ಯಾಕೆ, ರಜಾ ಹಾಕಿದಾರ?
ರಾಜೀನಾಮೆ ಕೊಟ್ಟಿದ್ದಾರೆ.
ಹಲೋ.
ಬನ್ನಿ ಸರ್, ಬನ್ನಿ, ಕೂತ್ಕೊಳ್ಳಿ. ಹೇಳಿ ಸರ್.
ಸುಧಾ, ಯಾಕೆ ರಾಜೀನಾಮೆ ಕೊಟ್ಟೆ?
ರಾಜಿ ಮಾಡೋಕ್ಕೋಸ್ಕರ.
ಅಂದ್ರೆ?
ಅರ್ಥ ಆಗ್ಲಿಲ್ವಾ? ವೆರಿ ಸಿಂಪಲ್ ಸರ್, ನೀವು ನಿಮ್ ಹೆಂಡತಿ ರಾಜಿ ಆಗೋಕ್ಕೋಸ್ಕರ ನನ್ನ ಕ್ಯಾರೆಕ್ಟರ್ ಮರಿಯಾದ್ರೆ ನಿಮ್ಮ ಕ್ಯಾರೆಕ್ಟರ್ ಮೇಲೆ ನಿಮ್ಮ ಹೆಂಡತಿಗೆ ಯಾವ ಡೌಟು ಬರಲ್ಲ ಅಷ್ಟೇ.
I am sorry Sudha.
Okay, ನನ್ನ ರಾಜೀನಾಮೆ ವಾಪಸ್ ತಗೊಳ್ತೀನಿ, ಸರಿನಾ?
ಬನ್ನಿ ಬನ್ನಿ. ಏನ್ ಹಾಗ್ ನೋಡ್ತಾ ಇದ್ದೀರಾ? ಇಬ್ರು ಸಿಕ್ಕಾಕೊಂಡ್ಬಿಟ್ವಲ್ಲ ಅಂತನಾ? ನೋಡಿ, ಇವರು ನನ್ನ ಪತಿ ದೇವ್ರು. ನನ್ ಗಂಡ ನನ್ ಮನೇಲಿರೋದ್ ಬಿಟ್ಟು ಇಲ್ಲೇನ್ ಮಾಡ್ತಿದ್ದಾರೆ ನೀವೇ ಕೇಳಿ.
ಸೀತಾ, ಇಲ್ಲಿಗೆ ಬಂದೆ ನೀನು?
ಬರದೆ ಏನ್ ಮಾಡ್ಲಿ? ನೀವೇನ್ ಇಲ್ಲೇ ಇವಳ ಜೊತೆನೆ ಸಂಸಾರ ಮಾಡ್ಕೊಂಡು ಇದ್ ಬಿಡ್ತೀರಾ? ಮದ್ವೆನೆ ಮಾಡ್ಕೊಳ್ದೆ ನೀವಿಬ್ರು ಸಂಸಾರ ಮಾಡಿದ್ರೆ ಅಕ್ಕಪಕ್ಕದವರೆಲ್ಲ ಸುಮ್ನೆ ಇದ್ಬಿಡ್ತಾರಾ? ಅವ್ರನ್ನೆಲ್ಲ ಕೈಲಾಗದವ್ರು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು. ಈ ನಿಮ್ ವ್ಯವಹಾರ ಎಲ್ಲ ಸಾಕು, ನಿಲ್ಸಿ, ಬೇಗ ಮನೆಗ್ ಬನ್ನಿ.
ಏನಮ್ಮ, ನೀನೇನೋ ಬಹಳ ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ವಿ, ಇದೇನಾ ನೀನ್ ಮಾಡೋ ಕೆಲ್ಸ?
ನೀನ್ ಇಲ್ಲೇ ಇದ್ರೆ ನಮ್ ನಮ್ ಗಂಡಂದಿರ ಕಾಪಾಡ್ಕೊಳಕ್ ನಾವು ಸಾಯ್ಬೇಕಷ್ಟೇ.
ಇವು ಸಂಸಾರಸ್ಥರು ವಾಸ ಮಾಡೋ ಮನೆಗಳು. ಏನಮ್ಮ, ನೀನೇನೋ ಉದ್ಯೋಗದಲ್ಲಿದ್ಯಾ ಅಂತ ಈ ಮನೆ ಬಾಡಿಗೆ ಕೊಟ್ರೆ ಈ ಉದ್ಯೋಗನ ನೀನ್ ಮಾಡ್ತಾ ಇರೋದು. ಈಗಿನೀಗಲೇ ಮನೆ ಖಾಲಿ ಮಾಡ್ಬೇಕು ನೀನು.
Yeah. A bird in the nest.
A bird in the nest.
Which was living very happily.
Which was living very happily.
ನೀನ್ ಒಳಗ್ ಹೋಗು ಮರಿ. ಅನ್ಕೊಂಡಿದ್ದೆ ತೆರೆ ಮರೆಯಲಿದ್ದೋಳು ಯಾವತ್ತಾದ್ರೂ ಒಂದ್ ದಿವ್ಸ ಹೀಗೆ ರಂಗ ಪ್ರವೇಶ ಮಾಡೇ ಮಾಡ್ತೀಯಾ ಅಂತ.
ಸೀತಾ, ಸುಧಾ ಹತ್ರ ಕ್ಷಮಾಪಣೆ ಕೇಳು.
ಕ್ಷಮಾಪಣೆ ಕೇಳುವಂಥ ತಪ್ಪು ನಾನೇನು ಮಾಡಿಲ್ಲ.
ನೀನ್ ಮಾಡಿರೋ ಅವಮಾನದಿಂದ ಅಲ್ಲಿ ಇದ್ದೋರೆಲ್ಲ ಎಷ್ಟು ಅಸಭ್ಯವಾಗಿ ಮಾತಾಡಿದ್ರು ಗೊತ್ತಾ?
ನಾವು ಮಾಡುವಂಥ ಕೆಲಸ ಸಭ್ಯವಾಗಿದ್ರೆ ಅವರು ಇವರು ಯಾಕೆ ಬಾಯಿಗೆ ಬಂದಾಗ ಮಾತಾಡ್ತಾರೆ?
ಸೀತಾ, ನೀನ್ ಕ್ಷಮಾಪಣೆ ಕೇಳ್ತೀಯೋ ಇಲ್ವೋ?
ನಾನ್ ಕೇಳಲ್ಲ.
Sir please.
Sudha please. Sita, ನೀನ್ ಕ್ಷಮಾಪಣೆ ಕೇಳೋವರೆಗೂ ಸುಧಾ ಈ ಮನೇಲೇ ಇರ್ತಾಳೆ.
ಅಬ್ಬಾ, ಇವಳನ್ನ ಮನೇಲಿ ತಂದಿಟ್ಕೊಳ್ಳೋದಕ್ಕೆ ಈ ನೆಪ ಸಿಕ್ತಾ ನಿಮ್ಗೆ? ಈ ರೀತಿ ನೆಪ ಹುಡ್ಕಕ್ ನನಗೂ ಚೆನ್ನಾಗ್ ಗೊತ್ತು. ನಾನೇನ್ ಮಾಡ್ಬೇಕು ಅಂತ ನನಗ್ ಗೊತ್ತು.
ಸೀತಾ,
ನೀವೇನು ಗಾಬರಿ ಆಗ್ಬೇಡಿ, ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ಧೈರ್ಯ ನನಗಿಲ್ಲ.
ಸರ್, ದಯವಿಟ್ಟು ನನ್ನ ಮಾತು ಕೇಳಿ.
ಸುಧಾ, ನೀನೇನು ಹೇಳ್ಬೇಡ.
ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ.
ಹೋಗುವಂತ ಅವಶ್ಯಕತೆ ಏನ್ ಬಂತು?
ಅಡ್ಗೆ ಮನೇಲಿ ಎರಡು ಒಲೆ ಹೊತ್ಸಕ್ ಜಾಗ ಇಲ್ಲ, ಅದಕ್ಕೆ.
ನನ್ನಿಂದ ನೀವ್ಯಾಕೆ ಹೋಗ್ಬೇಕು? ನಾನೇ ಹೊರಟೋಗ್ತೀನಿ.
ಹಾ, ಬಹಳ ಚೆನ್ನಾಗಿದೆ ನಿನ್ ಮಾತು. ಒಂದ್ ಕೈಯಿಂದ ಮಗುನ ಚಿವುಟೋದು, ಇನ್ನೊಂದ್ ಕೈಯಿಂದ ತೊಟ್ಲು ತೂಗೋದು. ನೋಡು, ನೀನ್ ಇಲ್ಲಿಂದ ಹೋದ್ರು ನಾನ್ ಇಲ್ಲಿರಲ್ಲ.
ವ್ಯಂಗ್ಯ ಬಿಟ್ಟು ನಿನಗೆ ಮಾತಾಡೋಕೆ ಬರಲ್ವಾ?
ನನ್ನ ಹಣೆ ಬರಹನೆ ಸರಿ ಇಲ್ಲ, ಏನ್ ಮಾಡೋದು?
ನಿಂತ್ಕೋ.
ಇನ್ಮೇಲೆ ಈ ಮನೇಲಿರೋ ಅಧಿಕಾರ ನಾನ್ ಪಡ್ಕೊಂಡ್ ಬಂದಿಲ್ಲ.
ನೀನ್ ಮನೆ ಬಿಟ್ಟು ಹೋದಾಕ್ಷಣ ನನ್ನ ನಿನ್ನ ಋಣ ಮುಗಿದೋಯ್ತು ಅಂತ ತಿಳ್ಕೊಂಡ್ಯಾ?
ಆ ದೇವ್ರು ನಡೆಸ್ದಾಗತ್ತೆ.
ಇಷ್ಟೆಲ್ಲ ಆಗಿತ್ತು ನನ್ನಿಂದಾನೆ. ನಾನು ಹೊರಟೋಗ್ತೀನಿ ಸರ್.
ಸುಧಾ, ಯಾವ ತಪ್ಪು ಮಾಡಿಲ್ದಿರೋ ನಿನ್ ಮೇಲೆ ಅಪವಾದ ಬಂದಿದೆ. ಅದು ಹೋಗೋವರೆಗೂ ನೀನ್ ಇಲ್ಲೇ ಇರ್ಬೇಕು.
ನೋ, ನಾನು ಹೊರಟೋಗ್ತೀನಿ.
ಹೊರಟೋದ್ರೆ ಸೀತಾ ನಿನ್ ಮೇಲೆ ಮಾಡಿರೋ ಅಪವಾದನ ನಿಜ ಮಾಡ್ದಾಗತ್ತೆ.
ಏನಾದ್ರೂ ಸರಿ, ನಾನಿರೋಲ್ಲ.
ಸುಧಾ, ನಿನಗೆ ನನ್ನ ಮೇಲೆ ಸ್ವಲ್ಪನಾದ್ರೂ ಅಭಿಮಾನ ಗೌರವ ಇರೋದಾದ್ರೆ ನೀನ್ ಇಲ್ಲಿಂದ ಹೋಗ್ಬಾರ್ದು. ಅದ್ರ ಮೇಲೆ ನಿನ್ನಿಷ್ಟ.
ಓಕೆ, ಇರ್ತೀನಿ. ನೀವು ಹೋಗಿ ಸೀತಾ ಅವರನ್ನ ಕರ್ಕೊಂಡು ಬರ್ಬೇಕು.
ಸೀತಾ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವಳು ಕೋಪ ತಗ್ಗಿ ಆವೇಶ ಆದ್ಮೇಲೆ ಅವಳಾಗೊಳೆ ಓಡ್ ಬರ್ತಾಳೆ. ಇಲ್ದಿದ್ರೆ ನಾನೇ ಹೋಗಿ ಅವಳು ಕರ್ಕೊಂಡ್ ಬರ್ತೀನಿ. Okay, please.
Sita, ಸೂಟ್ಕೆ ಸಮೇತ ಬಂದು ನೀನೇ ಬೋರ್ಡನ್ ತಗ್ಲಾಕ್ತಾ ಇದೆಯಲ್ಲ, ಯಾಕೆ? ಏನಾಯ್ತು?
ಡೈವೋರ್ಸ್ ಕೊಡ್ಸಕ್ಕ.
ಯಾರಿಗೆ?
ಇನ್ಯಾರಿಗೂ ಆದ್ರೆ ನಾನು ಯಾಕೆ ನಿನ್ನ ಹತ್ರ ಬಂದ್ ಕೇಳಿ?
ನನಗೆ
ಸೀತಾ, ಹುಡುಗಾಟಕ್ಕೂ ಆ ರೀತಿ ಹೇಳ್ಬೇಡ್ವೆ.
ಹುಡುಗಾಟಕ್ಕಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ.
ಅಲ್ಲ ಕಣೆ, ನಿನಗೂ ನಿನ್ ಗಂಡನಿಗೂ ಏನಾದ್ರೂ ಮಾತುಕತೆ ಆಯ್ತೇನೆ?
ಅದೆಲ್ಲ ನಿನಗ್ ಬೇಕಾಗಿಲ್ಲ. ನಾನ್ ನನ್ ಗಂಡನ ಜೊತೆ ಸಂಸಾರ ಮಾಡಕ್ಕಾಗಲ್ಲ. ನನಗ್ ಡೈವರ್ಸ್ ಕೊಡ್ಸು.
ನಾನ್ ಕೊಡ್ಸಲ್ಲ.
ನೀನ್ ಕೊಡ್ಸಲ್ಲ ಅಂದ್ರೆ ದೇಶ ಏನ್ ಬರ್ಗೆಟ್ ಹೋಗಿದ್ಯಾ? ನೂರಾರು ಜನ ಲಾಯರ್ಸ್ ಇದ್ದಾರೆ, ನಾನು ಅವ್ರ ಹತ್ರನೇ ಹೋಗ್ತೀನಿ.
ಸೀತಾ, ಮೊದ್ಲು ಒಳಗಡೆ ನಡಿ, ಆಮೇಲೆ ಮಾತಾಡೋಣ. ಅಲ್ಲ, ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಿದ್ರು, ಏನಾಯ್ತು ಇವ್ರಿಗೆ? ಚಂದ್ರ ಅವರನ್ನು ಭೇಟಿ ಮಾಡಿದ್ರೆ ಎಲ್ಲ ವಿಷಯ ಗೊತ್ತಾಗುತ್ತೆ.
ನಾನು ಎಷ್ಟೋ ರೀತಿ ಹೇಳಿ ನೋಡಿದೆ, ಅವಳು ನನ್ನ ಮಾತೇ ಕೇಳಿಲ್ಲ. ದೊಡ್ಡೋರ್ಗೆಲ್ಲ ಈ ವಿಷಯ ಹೇಳಿ ಯಾಕೆ ಅವ್ರ ಮನಸ್ಸು ನೋಯಿಸ್ಬೇಕು ಅಂತ ನಾನು ಯಾರಿಗೂ ಹೇಳಿಲ್ಲ.
ಚಿಕ್ಕ ವಯಸ್ಸಿಂದನೂ ಹೀಗೆ ಅವಳ ಮಾತೇ ನಡಿಬೇಕು. ಅವಳ ಸ್ವಂತ ಸೀರೆನ ಅಪ್ಪಿ ತಪ್ಪಿ ನಾನು ಉಟ್ಕೊಂಡಿದ್ದಕ್ಕೆ ಎಷ್ಟು ಗಲಾಟೆ ಮಾಡ್ಬಿಟ್ಟಿದ್ಲು. ಸುಮ್ನೆ ಹಟ್ಮಾರಿತನ ಅಷ್ಟೇ. ಅವಳಿಗೆ ನಾನ್ ಸಮಾಧಾನ ಹೇಳಿ ಕಳ್ಸ್ಕೊಡ್ತೀನಿ. ದಯವಿಟ್ಟು ನೀವು ಬೇಜಾರ್ ಮಾಡ್ಕೋಬೇಡಿ.
ಸೀತಾ ಮನಸ್ಸೇನು ಅಂತ ನಂಗೆ ಚೆನ್ನಾಗಿ ಗೊತ್ತು. She is really very innocent. ನಿನ್ನ ಪ್ರೀತಿ ನನ್ನ ತಿಂತು ಅಂತ ಹೇಳ್ತಾರೆ, ಹಾಗೆ ಅವಳು ಅತಿಯಾದ ಪ್ರೀತಿಯಿಂದ ಹಿಂಗೆ ಮಾಡ್ತಿದ್ದಾಳಷ್ಟೇ.
ಹೌದೌದು, ಹಾ, ನಾನ್ ಬರ್ತೀನಿ.
ಆಯ್ತು.
ಹಲೋ ಭುಜಂಗರಾವ್ here. Sujata, ಏನಮ್ಮ ವಿಷಯ? ಆ ಮನೇಲೆಲ್ಲ ಹುಷಾರಾಗಿದ್ದೀವಿ. ಏನು ಏನು ವಿಷಯ? ಹೌದಾ, ಸರಿಯಮ್ಮ, ಸರಿ. ನಾಳೆನೋ ಅಥವಾ ನಾಡಿದ್ದೋ ಬರ್ತೇವೆ. ಹಾ, ಇಬ್ರು ಬರ್ತೇವೆ. ಸರಿ, ಇಡ್ಲಾ? ಹಾ.
ಯಾರದ್ರ ಫೋನು?
ಬೆಂಗಳೂರಿಂದ ಸುಜಾತ ಫೋನ್ ಮಾಡಿದಾಳೆ, ಏನೋ ಅರ್ಜೆಂಟಾಗಿ ಮಾತಾಡ್ಬೇಕಂತೆ. ಇಬ್ಬರನ್ನೂ ಬರ್ ಹೇಳಿದಾಳೆ.
ಏನ್ ವಿಷಯ ಅಂತೆ?
ಅಲ್ಗ್ ಹೋದ್ಮೇಲೆ ತಾನೇ ಗೊತ್ತಾಗೋದು.
ಅದು ಸರಿನೇ.
ಸೀತಾ ಎಲ್ಲಿದ್ದಾಳೆ? ಸೀತಾ ಊಟ ಮಾಡದ್ಲಾ?
ಎಷ್ಟ್ ಕೂಗಿದ್ರು ಊಟಕ್ ಬರ್ದೆ ಈ ಮಾತ್ರೆಗಳನ್ನ ನುಂಗಿ ಮಲಗ್ಕೊಂಡಿದ್ದಾರೆ.
ಇಷ್ಟೊಂಥರ ಮಾತ್ರ ಯಾಕೆ ನುಂಗುದ್ಲು? ಅವಳ ಸೂಟ್ ಕೇಸಲ್ಲಿ?
ರೂಮ್ನಲ್ಲಿದೆ.
ಡಾಕ್ಟರ್ ರಾಮಕೃಷ್ಣ.
ಹೌದು, ಡಾಕ್ಟರ್ ರಾಮಕೃಷ್ಣ ನಾನೇ. What can I do for you?
Doctor, ಇದು
Mrs Sita Chandrakant. Yes, ಈಕೆ ನನ್ನ ಪೇಷಂಟ್.
ಡಾಕ್ಟರ್, ಈಕೆಗೆ ಏನ್ ಕಾಯಿಲೆ ಇದೆ?
ಪೇಷಂಟ್ ನಿಮಗೇನಾಗಬೇಕು?
ಅವಳ ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಕ್ಕ ನಾನು.
I am very sorry. ನಿಮ್ ತಂಗಿಗೆ ಬಂದಿರೋ ಕಾಯಿಲೆ ಏಟ್ರಿಯಲ್ ಫಿಬ್ರಿಲೇಷನ್ ಅಂತಾರೆ. ಈ ರೋಗ ಇರೋ ಪೇಷಂಟ್ಗೆ ನಿಮಿಷಕ್ಕೆ 72 ಸಲ ಹೊಡ್ಕೊಳ್ಳೋ ಹೃದಯ ಇದ್ದಕ್ಕಿದ್ದ ಹಾಗೆ ವೇಗ ಹೆಚ್ಚಾಗಿ 300 ಸಲ ಹೊಡ್ಕೊಳ್ಳುತ್ತೆ. ಪೇಷಂಟ್ ಯಾವ ಕ್ಷಣದಲ್ಲಿ ಬೇಕಾದ್ರೂ ಸಾಯ್ಬೋದು.
ಡಾಕ್ಟರ್, ಅವಳನ್ನ ಅಮೆರಿಕ ಕರ್ಕೊಂಡು ಹೋದ್ರೆ?
ಆ ಅವಕಾಶ ಇದ್ದಿದ್ರೆ ನಾನೇ ಸಜೆಸ್ಟ್ ಮಾಡ್ತಿದ್ದೆ. It is too late. ಈಗ ನಾನು ಕೊಟ್ಟಿರೋ ಔಷಧಿಗಳು ಕೂಡ ಪೇಷಂಟ್ ತೃಪ್ತಿಗೋಸ್ಕರನೇ ಹೊರತು ರೋಗ ಗುಣಪಡಿಸೋದಕ್ಕಲ್ಲ. ಬದುಕಿರೋವರೆಗೂ ಪೇಷಂಟ್ನ ಸಂತೋಷವಾಗಿ ನೋಡ್ಕೊಳ್ಳೋದು ಬಿಟ್ಟು ಬೇರೇನೂ ಮಾಡೋಕ್ಕಾಗಲ್ಲ.